ನಮ್ಮ ರಾಜ್ಯದಿಂದ ರಾಜ್ಯಸಭಾ MP ಆಗಿ ಗೆದ್ದು ಹೋಗಿ ಅಧಿಕಾರ ಅನುಭವಿಸ್ತಾ ಇರುವಂಥವ್ರು ಇಬ್ಬರಿದ್ದಾರೆ. ಒಂದು ನಿರ್ಮಲಾ ಸೀತಾರಾಮನ್, ಇನ್ನೊಬ್ಬರು ಲೆಹರ್ ಸಿಂಗ್ ಸಿರೋಯಾ ಅಂತ. ಈ Lehar Singh Siroya is basically from Rajasthan. ನಮ್ಮ ರಾಜ್ಯಕ್ಕೆ ಬಂದು RSS ಮೂಲಕ ಎಲ್ಲ ತಿಂದು ಉಂಡು ಎಲ್ಲ ಸ್ವತ್ತನ್ನು ಅವ್ರ ರಾಜ್ಯಗಳಿಗೆ ರವಾನಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ವ್ಯಕ್ತಿ ನಿನ್ನೆ ಪಾರ್ಲಿಮೆಂಟ್ ಮುಂದ್ಗಡೆ ನಿಂತು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಪ್ರತಾಪ್ ಸಿಂಹರವರನ್ನು ಟ್ರಾಪ್ ಮಾಡುವಂಥ ಒಂದು ಹುನ್ನಾರ ಅಂತ ಒಂದು ಅರ್ಧಂಬರ್ಧ ಕನ್ನಡದಲ್ಲಿ ಪಾಪ ಮಾತಾಡಿದ್ದಾರೆ. ಈ ಲೆಹರ್ ಸಿಂಗ್ ಅವ್ರಿಗೆ ಒಬ್ಬ ರಾಜ್ಯಸಭಾ MP ಅನ್ನುವಂಥದ್ದು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಏನು ಮಾತಾಡಿದ್ರು ತನಿಖೆ ವಿಚಾರದಲ್ಲಿ, ತನಿಖೆ ಈಗಾಗಲೇ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯವರು ತನಿಖೆ ಶುರು ಮಾಡಿದ್ದಾರೆ, ಅದ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡುತ್ತೆ, ಇನ್ಫ್ಲೂಯೆನ್ಸ್ ಬೀರುತ್ತೆ ಅನ್ನುವಂಥದ್ದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೇ ಮಾತಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? It is very ridiculous and irresponsible statement which has made yesterday. Congress ಪಕ್ಷದವರು ಪ್ರತಾಪ್ ಸಿಂಹನ ಟ್ರಾಪ್ ಮಾಡ್ತಾರಂತೆ. ಸಿದ್ದರಾಮಯ್ಯನವರ ಮಗನ್ನ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ನಿಲ್ಲಿಸಬೇಕು ಅನ್ನುವಂಥ ಹುನ್ನಾರ ಉದ್ದೇಶ ಇಟ್ಕೊಂಡು ಅವ್ರ ಮೇಲೆ ಅಪಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದೀವಂತೆ. ಅದೆಲ್ಲ ನಿಮ್ಮ BJPಯವರು ಮಾಡುವಂಥ ಹಂತ ಹಲ್ಕೆಟ್ ಕೆಲಸ ಅದು. ಸಿದ್ದರಾಮಯ್ಯನವರು ಅವ್ರ ಜೀವನದಲ್ಲೇ ಇಂಥ ಕೆಲಸಗಳನ್ನು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಅದನ್ನು ಅರ್ಥ ಮಾಡ್ಕೊಬೇಕು ಲೆಹರ್ ಸಿಂಗ್ ಅವರೇ. ಪಾರ್ಲಿಮೆಂಟ್ ಅಟ್ಯಾಕ್ ಆಗಿ 15 ನಿಮಿಷಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಾಪ್ ಸಿಂಹ ಕಚೇರಿ ಮುಂದ್ಗಡೆ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ದೀರಿ. ಏನಾದರೂ ಬೇಸಿಕ್ ಸೆನ್ಸ್ ಇದೆಯಾ ನಿಮಗೆ? ಪಾರ್ಲಿಮೆಂಟ್ ಒಳಗಡೆ ನುಗ್ಗಿದ್ದು ಯಾವಾಗ, ಸಮಯ ಏನು ಅನ್ನುವಂಥದ್ದು ಗೊತ್ತಿದೆಯಾ? 12 ಗಂಟೆ 45 ನಿಮಿಷಕ್ಕೆ ಗಲಾಟೆ ಆಗಿದ್ದು. 12 ಗಂಟೆ 45 ನಿಮಿಷ. ನಾವು ಸ್ಟ್ರೈಕ್ ಮಾಡಿದ್ದಿಲ್ಲಿ 5 ಗಂಟೆಗೆ. 12 ಗಂಟೆ 45 ನಿಮಿಷದ 5 ಗಂಟೆವರೆಗೆ ಈ 15 ನಿಮಿಷದ ಟೈಮ್ ಲಿಮಿಟ್ ಅದು. ಏನೇನೋ ಹುಚ್ಚುಚ್ಚುಂತಾರೆ, ಏನೇನೋ ಹೇಳಿಕೆ ಕೊಡ್ತಿರಲ್ರಿ. ತನಿಖೆ ನಡೆಯುವಂಥ ತನಿಖೆನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ಈಗಾಗಲೇ ನಿನ್ನೆಯಿಂದ BJP ಮುಖಂಡರುಗಳು ಶುರು ಮಾಡಿದ್ದಾರೆ. ಆಮೇಲೆ ಯಾರೊಬ್ಬ CT Ravi tool kit ಅಂತೆ, ಕಾಂಗ್ರೆಸ್ ಪಕ್ಷದ ಟೂಲ್ ಕಿಟ್ ಅಂತೆ. He himself is a tool kit. CT Ravi himself is a tool kit man. ಮಾನ ಮರ್ಯಾದೆ ಏನಾದರೂ ಇದ್ದು ಇಲ್ಲಿ ಇಷ್ಟೊತ್ತಿಗಾಗಲೇ ನೀವು ಪಾಸ್ ಕೊಟ್ಟಂಥ ವ್ಯಕ್ತಿಗೆ, 3 ಜನಕ್ಕೆ ಪಾಸ್ ಕೊಟ್ಟು ಒಳಗಡೆ ನುಗ್ಸುವಂಥ ವ್ಯಕ್ತಿಗೆ ಇಂಥವ್ರಿಗೊಂದು ವಿಚಾರಣೆ ಮಾಡುವಂಥ ಕೆಲಸ ಮಾಡಲಿಲ್ಲ, ಒಂದು ನೋಟಿಸ್ ಕೊಡ್ಲಿಲ್ವಲ್ರಿ?
ಎಲ್ಲಿದೆಯಪ್ಪ ಪ್ರತಾಪ್ ಸಿಂಹ? ಪ್ರತಾಪ್ ಸಿಂಹ ಕಳೆದೋಗಿದ್ದಾರೆ, ಕಾಣ್ತಾ ಇಲ್ಲ, ಎಲ್ಲೂ ಮಾಧ್ಯಮಗಳು ಕಾಣಿಸ್ತಾ ಇಲ್ಲ. ನಿನ್ನೆ ಮಾತ್ರ ಇದ್ದಕ್ಕಿದ್ದಂಗೆ ಒಂದು 2 ಪುಟದ ಒಂದು ಪತ್ರ ಕೊಟ್ಟವರು, ಅದು ಪತ್ರದ ವಿಚಾರಕ್ಕೆ ಆಮೇಲೆ ಬರ್ತೀನಿ ನಾನು. ಅದರಿಂದ ನೀವು ಏನು ಹೇಳಿಕೆ ಕೊಡ್ತೀರಿ, ಕೊಡುವಾಗ ಸ್ವಲ್ಪ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಜನಗಳು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ.